Puttakkanamakkaluserial ದಿಟ್ಟ ನಿರ್ಧಾರ ತೆಗೆದುಕೊಂಡ ಸಹನಾ. ಪುಟ್ಟಕ್ಕನಿಗೆ ಮಗಳದ್ದೇ ಚಿಂತೆ. ಮಗಳ ಜೀವನ ಹಾಳಾಗುತ್ತಿದೆ ಎನ್ನುವ ಯೋಚನೆಯಲ್ಲಿ ಪುಟ್ಟಕ್ಕ ದಿನ ದೂಡುತ್ತಿದ್ದಾಳೆ. ಈ ಬಗ್ಗೆ ಸಹನಾಗೂ ಬಹಳ ಬೇಸರವಿದೆ. ಚಿಕ್ಕ ವಯಸ್ಸಿನಿಂದಲೂ ಅಮ್ಮನಿಗೆ ಯಾವುದೇ ಕಷ್ಟ ಆಗದ ಹಾಗೆ ಬೆಳೆದಿದ್ದೇನೆ. ಆದರೆ ಮದುವೆಯಾದ ಬಳಿಕ ಅಮ್ಮನಿಗೆ ನಾನು ತುಂಬಾನೇ ನೋವು ಕೊಟ್ಟು ಬಿಟ್ಟೆನಲ್ಲ ಎಂದು ಬಹಳ ನೊಂದುಕೊಂಡಿದ್ದಾಳೆ. ಈ ಸಮಯದಲ್ಲಿ ಸ್ನೇಹ ಅಕ್ಕನಿಗೆ ಧೈರ್ಯ ಹೇಳುತ್ತಾಳೆ. ಈಗ ಪುಟ್ಟಕ್ಕ ಮಕ್ಕಳ ಜೊತೆ ಮಾತನಾಡುತ್ತಿಲ್ಲ. ಆಕೆಗೆ ತನ್ನ ಮಕ್ಕಳು ನನ್ನ ಮಾತನ್ನು ಸ್ವಲ್ಪ ಕೇಳುತ್ತಿಲ್ಲ ಎನ್ನುವ ಬೇಸರ. ನನ್ನ ಮಕ್ಕಳಿಗೆ ನಾನು ಅದೆಷ್ಟು ಬಾರಿ ಹೇಳಿದರೂ ನನ್ನ ಮಾತನ್ನು ಅವರು ಕಿವಿಗೆ ಹಾಕಿಸಿಕೊಳ್ಳುತ್ತಿಲ್ಲ. ಸಹನಾ ಹೇಳಿದ ಮಾತು ಆಕೆಯ ಜೀವನವನ್ನೇ ಹಾಳು ಮಾಡುತ್ತಿದ್ದಾಳೆ ಎನ್ನುವ ಭಯ ಆಕೆಗೆ. ಸಹನಾಗೆ ಸ್ನೇಹ ಸಮಾಧಾನ ಮಾತು ಹೇಳುತ್ತಾಳೆ. ಆದರೆ ಸಹನಾ ತನ್ನ ಗಂಡ ಮುರಳಿ ಪ್ರೀತಿ ವಿಚಾರವಾಗಿ ಮಾತನಾಡುತ್ತಿರುತ್ತಾನೆ. ನನ್ನ ಹಾಗೂ ಮುರಳಿ ಪ್ರೀತಿ ಬಹಳ ಗಾಢವಾಗಿತ್ತು. ಆದರೆ ಅವರಿಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲವಾಗಿದೆ. ಅವರಿಗೆ ಅವರ ತಾಯಿಯೇ ಮುಖ್ಯ ಆಗಿರುವಾಗ ನಾನು ಅವರಿಗೆ ಲೆಕ್ಕಕ್ಕೆ ಇಲ್ಲ. ಇದರಿಂದ ನನಗೆ ಬಹಳ ನೋವು ಆಗಿದೆ. ಅಂತ ಸಂಬಂಧ ಇದ್ದರೇನು ಹೋದರೇನು ಎಂದು ಹೇಳುತ್ತಾಳೆ. ಕೊನೆಗೆ ಸ್ನೇಹ ಬಳಿ ಸಹನಾ ಇನ್ನೊಂದು ಮಾತು ಹೇಳುತ್ತಾಳೆ. ಏನೇ ಆಗಲಿ ನನ್ನ ಮೇಲೆ ಯಾರನ್ನು ಸವಾರಿ ಮಾಡಲು ನಾನು ಬಿಡುವುದಿಲ್ಲ ಎಂದು ಹೇಳುತ್ತಾಳೆ. ಇತ್ತ ಕಾಳಿ ಪುಟ್ಟಕ್ಕನ ಮನೆಗೆ ಬರುತ್ತಾನೆ. ಮನೆಯೊಳಗೆ ಇಣುಕಿ ನೋಡಿದಾಗ ಯಾರೂ ಇಲ್ಲದನ್ನು ನೋಡಿ ಸುಮ್ಮನೆ ಇರುತ್ತಾನೆ. ಕಾಳಿ ಮಾತನ್ನು ಕೇಳಲು ಗೋಪಾಲ ತಯಾರಿಲ್ಲ. ಕಾಳಿ ಇರುವ ವೇಳೆನೆ ಗೋಪಾಲ ಅಲ್ಲಿಗೆ ಬರುತ್ತಾನೆ. ಕಾಳಿ ಹೇಳುವ ಮಾತನ್ನು ಕೇಳಲು ಗೋಪಾಲ ರೆಡಿ ಇರುವುದೂ ಇಲ್ಲ. ಆದರೆ ಗೋಪಾಲನ ಬಳಿ ಮುಖ್ಯವಾದ ವಿಚಾರ ಮಾತನಾಡಬೇಕು ಎಂದು ಹೇಳುತ್ತಾನೆ. ಗೋಪಾಲ ಅದಕ್ಕೆ ಏನಯ್ಯ, ಆಗ ನಿನ್ನ ಅಕ್ಕ ಬಂದು ರಾದಂತ ಮಾಡಿದಳು, ಇದೀಗ ನೀನು ಬಂದಿದ್ದೀಯಾ, ಏನು ಕತೆ ನಿಮ್ಮದು ಎಂದು ಹೇಳುತ್ತಾರೆ. ಅದಕ್ಕೆ ಕಾಳಿ, ಇದೀಗ ನೀವು ಕೌಸಲ್ಯ ಅವರ ವಿರುದ್ಧ ದೂರು ನೀಡಿದ್ದೀರಾ, ಅದಕ್ಕೆ ಸಾಕ್ಷಿ ಬೇಕು ಅಲ್ವಾ? ಸಾಕ್ಷಿ ಇಲ್ಲ ಅಂತಾದರೆ ಅವರನ್ನು ಜೈಲಿಂದ ಹೊರಗೆ ಬಿಡುತ್ತಾರೆ ಎಂದು ಕೇಳುತ್ತಾರೆ. ಕಾಳಿ ನೋಡಿ ಕೋಪಗೊಂಡ ಸ್ನೇಹ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸ್ನೇಹ ಬಂದು ಕಾಳಿಯನ್ನು ನೋಡಿ ಕಿಡಿಕಾರುತ್ತಾಳೆ. ಕಂಟಿ ಬಳಿ ಬಂದು, ಏನ್ಲಾ ಕಾಳಿ ಇಲ್ಲಿಗೆ ಬಂದಿದ್ದೆ, ನೀನು ಪಂಚಾಯಿತಿಯಲ್ಲಿ ನಿಜ ಹೇಳಿದೆ ಎಂದು ನಾನು ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ ಎಂದು ಖಡಕ್ ವಾರ್ನಿಂಗ್ ಕೊಟ್ಟು ಮನೆಯಿಂದ ಹೊರಗೆ ಕಳಿಸುತ್ತಾನೆ. ಆದರೆ ಕಾಳಿ ಹೇಳುವುದರಲ್ಲಿ ಅರ್ಥ ಇದೆ. ಕಂಪ್ಲೇಂಟ್ ಕೊಟ್ಟು ಬಂದರೆ ಸಾಲದು, ಅದಕ್ಕೆ ಸಾಕ್ಷಿ ಬೇಕಿದೆ. ಪುಟ್ಟಕ್ಕನ ಮಕ್ಕಳ ಮೇಲೆ ರಾಜಿ ಮುನಿಸು. ಇತ್ತ ರಾಜಿ ಪುಟ್ಟಕ್ಕನ ಮಕ್ಕಳ ವಿರುದ್ಧ ಕಿಡಿಕಾರುತ್ತಿರುತ್ತಾಳೆ. ಸಹನಾ ಹಾಗೂ ಸ್ನೇಹ ಇಬ್ಬರು ಕೂಡ ರಾಜಿ ಕೆನ್ನೆಗೆ ಬಾರಿಸಿ ಸರಿಯಾಗಿ ಮಂಗಳಾರತಿ ಮಾಡಿದ್ದಾರೆ. ಅದಕ್ಕೆ ಹೇಗಾದರೂ ಮಾಡಿ ಪುಟ್ಟಕ್ಕನ ಮಕ್ಕಳ ಜೀವನ ಹಾಳು ಮಾಡಬೇಕು ಎಂದು ಆಲೋಚಿಸುತ್ತಿರುತ್ತಾಳೆ. ಕೌಸಲ್ಯ ವಿರುದ್ಧ ದೂರು ಕೊಟ್ಟ ಸಹನಾ ಗಂಡನಿಗಿಂದ ಶಾಶ್ವತವಾಗಿ ದೂರ ಆಗ್ತಾಳ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸದ್ಯ ಸಹನಾ ಪೊಲೀಸ್ ಸ್ಟೇಷನ್ಗೆ ತೆರಳಿ ಅತ್ತೆ ಕೌಸಲ್ಯ ವಿರುದ್ಧ ದೂರು ಕೊಡುತ್ತಾಳೆ. ಆಕೆಯ ಬಳಿ ಮೇಷ್ಟ್ರು ಅದೆಷ್ಟೇ ಗೋಗರೆದರು ಸಹನಾ ಕೌಸಲ್ಯ ವಿರುದ್ಧ ಸಿಡಿದೆದ್ದಿದ್ದಾಳೆ. ಕೌಸಲ್ಯ ಕೊಟ್ಟ ಕಾಟಕ್ಕೆ ತಕ್ಕ ಶಿಕ್ಷೆ ಆಗಿದೆ. ರಾಜೇಶ್ವರಿ ಮಾತು ಕೇಳಿ ಮರೆದ ಕೌಸಲ್ಯ ಇಂದು ಜೈಲು ಪಾಲಾಗಿದ್ದಾಳೆ. ಮುರಳಿ ತನ್ನ ಹೆಂಡತಿ ಮಾಡುತ್ತಿರುವ ಕೆಲಸ ನೋಡಿ ವಾರ್ನಿಂಗ್ ಮಾಡುತ್ತಿರುತ್ತಾನೆ. ನೀನು ಹೀಗೆಲ್ಲ ಮಾಡಿದರೆ ನನ್ನ ಎರಡನೇ ಮುಖವನ್ನು ನೋಡು ನೋಡಬೇಕಾಗುತ್ತದೆ, ಹುಷಾರು ಎಂದೆಲ್ಲ ಎಚ್ಚರಿಕೆ ನೀಡುತ್ತಾನೆ. ಆದರೆ ಸಹನಾ ಯಾವುದಕ್ಕೂ ಹೆದರದೆ ಪೊಲೀಸ್ ಸ್ಟೇಷನ್ನಲ್ಲಿ ಮೊದಲಿಗೆ ಹೇಳುತ್ತಾಳೆ, ಸ್ನೇಹ ನೀನು ದೂರು ಕೊಟ್ಟಿರುವುದು ಸರಿಯಲ್ಲ ಎಂದಾಗ ಸ್ನೇಹಕ್ಕೆ ಶಾಕ್ ಆಗುತ್ತದೆ. ಅಕ್ಕ ಏನು ಹೇಳುತ್ತಿದ್ದೀಯಾ, ನನಗೆ ಅರಿವಿದೆ ಅಲ್ವಾ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಸಹನಾ ಕೊಂಚ ಜೋರಾಗಿ ಕೇಳುತ್ತಾಳೆ, ಕೌಸಲ್ಯ ವಿರುದ್ಧ ಮಾತ್ರ ಅಲ್ಲ, ಅವರ ಅಳಿಯ ಸುಕುಮಾರ್ ವಿರುದ್ಧ ನನ್ನ ದೂರು ಇದೆ. ಮೊದಲನೇದಾಗಿ ವರದಕ್ಷಿಣೆ ಕಿರುಕುಳ, ಎರಡನೇದಾಗಿ ಮಾನಸಿಕ ಹಿಂಸೆ, ಮೂರನೇದಾಗಿ ನನಗೆ ವಿಷ ಬೆರೆಸಿ ಅನ್ನದಲ್ಲಿ ಕೊಟ್ಟಿದ್ದು, ನಾಲ್ಕನೇದಾಗಿ ಲೈಂಗಿಕ ದೌರ್ಜನ್ಯ ನೀಡಿದ್ದಾರೆ ಎಂದೆಲ್ಲ ಪೊಲೀಸರ ಬಳಿ ದೂರು ಹೇಳಿದ್ದಾಳೆ. ಆಗ ಪೊಲೀಸರು, ಏನಮ್ಮ ಇದರಲ್ಲಿ ನಿನ್ನ ಗಂಡನ ಪಾತ್ರ ಏನೂ ಇಲ್ವಾ ಎಂದು ಕೇಳುತ್ತಾರೆ. ನನ್ನ ಗಂಡ ನನಗೆ ಯಾವುದೇ ರೀತಿಯ ಹಿಂಸೆಯನ್ನು ನೀಡಿಲ್ಲ, ಅವರು ಒಳ್ಳೆಯವರೇ, ಅವರಿಗೆ ಅರ್ಥ ಮಾಡಿಸಲು ಕೊಂಚ ಸಮಯ ಆಗಬಹುದು, ಅವರ ಮಾನಸಿಕ ಸ್ಥಿತಿಯನ್ನು ಡಾಕ್ಟರ್ ಬಳಿ ತೋರಿಸಿಕೊಳ್ಳಲು ಹೇಳಿ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಮುರಳಿಗೆ ಕೊಂಚ ಸಿಟ್ಟು ಬರುತ್ತದೆ. ಕಂಪ್ಲೇಂಟ್ ಎಲ್ಲ ಕೊಟ್ಟ ಬಳಿಕ ಕೌಸಲ್ಯ ಹೇಳುತ್ತಾರೆ, ಏನಮ್ಮ ಸಹನಾ, ನನ್ನ ಕಂಡರೆ ನಿನಗೆ ಆಗುತ್ತಿರಲಿಲ್ಲ, ಅದಕ್ಕಾಗಿ ನೀನು ಈ ರೀತಿ ಮಾಡಿದ್ದೀಯಾ ಎಂದು ಹೇಳಿದಾಗ ಪೊಲೀಸರು ಕೌಸಲ್ಯನನ್ನು ಜೈಲಿಗೆ ಹಾಕುತ್ತಾರೆ.
ಮುರಳಿಗೆ ಏನು ಮಾಡಬೇಕು ಎಂದು ತಿಳಿಯದೆ ಕಂಗಾಲಾಗಿ ಹೋಗುತ್ತಾನೆ. ಈ ಪುಟ್ಟಕ್ಕಗೆ ಮನೆಗೆ ಬಂದ ರಾಜಿ. ಇನ್ನು ಪುಟ್ಟಕ್ಕನ ಮನೆಗೆ ರಾಜೇಶ್ವರಿ ಬರುತ್ತಾಳೆ. ಪುಟ್ಟಕ್ಕ, ನಿನ್ನ ಮಗಳ ಜೀವನ ಸರಿ ಮಾಡುವುದು ನಿನ್ನ ಕೈಯಲ್ಲಿದೆ. ಆಕೆ ಜೀವನ ಚೆನ್ನಾಗಿರಬೇಕು. ನೀನು ಇರುವವರೆಗೆ ಜೀವನ ಹೇಗೋ ನಡೆದುಕೊಂಡು ಹೋಗುತ್ತದೆ. ಆದರೆ ನೀನು ಹೋದ ಬಳಿಕ ನಿನ್ನ ಮಕ್ಕಳು ಒಂಟಿಯಾಗಿ ಇರಬೇಕಾಗುತ್ತದೆ ಎಂದು ಹೇಳಿ ಮನೆಯಿಂದ ಹೊರಗೆ ಬರುತ್ತಿರುತ್ತಾಳೆ. ಅಷ್ಟರಲ್ಲಿ ಸಹನಾ ಹಾಗೂ ಸ್ನೇಹ ಬರುತ್ತಾಳೆ. ಸ್ನೇಹ ರಾಜಿ ಮನೆಯವರಿಗೆ ಬಂದಿರುವುದು ನೋಡಿ ಆಶ್ಚರ್ಯ ವ್ಯಕ್ತಪಡಿಸುತ್ತಾಳೆ. ರಾಜಿ ಬಾಯಿಗೆ ಬೀಗ ಹಾಕಿದ ಸಹನಾ. ಪುಟ್ಟಕ್ಕನ ಮಕ್ಕಳು ಸಹನಾ ಈ ಮೊದಲೇ ಬಹಳ ಕೋಪದಲ್ಲಿ ಇರುತ್ತಾಳೆ. ಅದಕ್ಕೆ ತುಪ್ಪ ಸುರಿಯುವ ಮಾತನಾಡಿದ್ದು ರಾಜಿ. ಆ ವೇಳೆ ಸಹನಾಗೆ ರಾಜಿ ಜೋರಾಗಿ ಹೇಳುತ್ತಾಳೆ, ನೀನು ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳಲೇಬೇಕು. ಯಾಕೆಂದರೆ ನಿನಗೆ ಒಂದು ಸ್ವಂತ ಮನೆ ಬೇಕಲ್ಲವೇ? ಗಂಡನಿಗೆ ದೂರ ಇದ್ದು ಹೇಗೆ ನೀನು ಬದುಕು ಸಾಗಿಸುತ್ತಿದ್ದೀಯಾ ಎಂದೆಲ್ಲ ಹೇಳಿದಾಗ ಸಹನಾಗೆ ಕೊಂಚ ಖಡಕ್ಕಾಗಿ ಮಾರಿಸುತ್ತಾಳೆ. ರಾಜಿ ಕೆನೆಗೆ ಬಾರಿಸಿದ ಪುಟ್ಟಕ್ಕನ ಮಕ್ಕಳು. ಇದನ್ನೆಲ್ಲ ಕೇಳಿದ ರಾಜಿ ಪುಟ್ಟಕ್ಕನ ಮಕ್ಕಳು ನಡತೆ ಕೆಟ್ಟವಳು ಎಂದು ಎಲ್ಲರ ಎದುರು ಹೇಳುತ್ತಾರೆ. ಆಗ ಸಹನಾಗೆ ಸಿಟ್ಟು ಬಂದು ಆಕೆಯ ಕಪಾಳಕ್ಕೆ ಹೊಡೆದರೆ ಇತ್ತ ಕಡೆಯಿಂದ ಸ್ನೇಹ ಇನ್ನೊಂದು ಕಡೆಗೆ ಹೊಡೆಯುತ್ತಾಳೆ. ಪುಟ್ಟಕ್ಕನ ಮಕ್ಕಳ ರೌದ್ರತೆ ನೋಡಿ ರಾಜಿ ಬೆಚ್ಚಿ ಬಿದ್ದಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.
I don't wanna, but I know I gotta do it. The truth is hard to.